ನಮಸ್ಕಾರ ಎಲ್ಲ ನನ್ನ Hiriyarakiriyara jagattu YouTube ಚಾನೆಲ್ನ ವೀಕ್ಷಕರಿಗೆ ತುಂಬು ಹೃದಯದ ಹಾರ್ದಿಕ ಸ್ವಾಗತ. ಅಂಗಾರಿಕಾ ಸಂಕಷ್ಟಿ ನಿಮಿತ್ತ ಗಣಪತಿಯ ದರ್ಶನ ಪ್ರೇಕ್ಷಕರಿಗೆ ಮಾಡಿಸಬೇಕೆಂದು ಶು ವಡಗಾವಿಯ ಗಣಪತಿ ಹಾಗೂ ಹನುಮಂತ ಮತ್ತು ನಾಗದೇವತೆಗಳ ಮೂರ್ತಿಯ ಒಂದು ದೇವಸ್ಥಾನ. ಇದು ಮೊದಲು ಹಳೆಯದಿತ್ತು, ಈಗ ಹೊಸದು ಕಟ್ಟಿದ್ದಾರೆ, ನವೀಕರಣ ಮಾಡುತ್ತಾ ಬಂದಿದ್ದಾರೆ. ಇದರ ಬಗ್ಗೆ ಇತಿಹಾಸ ಹಿನ್ನೆಲೆ ಇನ್ನೂ ಅಷ್ಟು ಹಿರಿಯರನ್ನು ಸಂಪರ್ಕಿಸಿ ಮುಂದಿನ ದಿನಗಳಲ್ಲಿ ತಿಳಿಸುತ್ತೇನೆ. ಈಗ ನಾನು ಸಣ್ಣವನಿದ್ದಾಗಿನಿಂದ ಈ ದೇವಸ್ಥಾನಕ್ಕೆ ಹೋಗುತ್ತಾ ಬಂದಿದ್ದೇನೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು, ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಈ ಏಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನೆಗೆ ನೀ ಕಾರಣ, ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮಯನಿಸು ಎನ್ನ ಪಾದಸೇವೆ ಒಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ನಮಸ್ಕಾರ ಎಲ್ಲ ನನ್ನ Hiriyarakiriyara jagattu YouTube channel ಪ್ರೇಕ್ಷಕರಿಗೆ. ನನಗೆ ಕೂಡ ಸರಿಯಾಗಿ ಹಾಡಲು ಬರುವುದಿಲ್ಲ, ಆದರೂ ಪ್ರಯತ್ನ ಪಡುತ್ತಿರುತ್ತೇನೆ. ನನಗೂ ಕೂಡ ಒಂದು ವೇದಿಕೆಯಾಗಿ ಸಿಕ್ಕಿದೆ ಈ youtube ಚಾನಲ್ ಅನ್ನಬಹುದು. ಹಲವಾರು ಎಲ್ಲರಲ್ಲೂ ಹಲವಾರು ಪ್ರತಿಭೆಗಳಿರುತ್ತವೆ, ಆದರೆ ಅವು ಕಾರ್ಯರೂಪಕ್ಕೆ ಬೆಳಕಿಗೆ ಬಂದಿರುವುದಿಲ್ಲ. ನಾವು ಪ್ರಯತ್ನ ಮಾಡಬೇಕು. ವಿವೇಕಾನಂದ ಸ್ವಾಮಿ ಅದನ್ನೇ ಹೇಳುತ್ತಾರೆ, ಎಲ್ಲರಲ್ಲೂ ಎಲ್ಲ ಶಕ್ತಿ ಅಡಗಿದೆ, ಅದನ್ನು ನಾವು ಹೊರಗೆ ಹಾಕಬೇಕಾಗುತ್ತೆ ಅಂತ.
सुखकर्ता दुःखहर्ता वार्ता विघ्नाची, सुरवी पूर्वी प्रेम कृपा दयाची, सर्वांगे सुंदर उटी चेंदुराची, कंठे गळते माळ मुक्ता फळाची. जय देव जय देव जय मंगलमूर्ती, दर्शन मात्रे मन कामना पूर्ती. रत्न खचित परा तुझी गौरी कोरा, चंदनाची उटी कुमकुम केशरा, हिर जडित मुकुट शोभ शोभरा, झुनझुनती नूपुरी चरणी घागरिया. जय देव जय देव जय मंगलमूर्ती, दर्शन मात्रे मन कामना पूर्ती. लंबोदर पीतांबर परिवर वंदना, सरळ सोंड वक्रतुंड श्रीनयना, दास रामाच्या वा काही सदन, पावावे निर्वाही रक्षावे सुरवर वंदना. जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव.